ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್, ಜೈ ಜವಾನ್. ಸ್ವಲ್ಪ ಹಿಂದಕ್ಕೆ ಆಗ್ಬೇಕೆಲ್ಲ, ನಿಮ್ ಕೈ ಮುಗಿ. ಏ ಗಣೇಶ್, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದೆ ಸರಿ, ಹಿಂದೆ ಸರಿ, ಹಿಂದಕ್ಕೆ ಸರಿ, ಎಲ್ಲರಿಗೂ ಕಾಣ್ಬೇಕಲ್ಲ, ಹಿಂದಕ್ಕೆ ಸರಿ. ಸೂರ್ಯಕಾಂತ, ಹಿಂದಕ್ಕೆ ಸರಿ. ಬಂಧುಗಳೇ, ಈ ಸಲ ನಾಲ್ಕರಿಂದ ಐದು ತಿಂಗಳ ಅತಿಯಾದ ಮಳೆಯಿಂದ ಯಾರು ಮಾತಾಡ್ಬೇಡ್ರಪ್ಪ, ನಿಮ್ ಕಾಲ್ ಹಿಡಿತೀನಿ ನಾನು. ಸೀರಿಯಸ್ ಸೀರಿಯಸ್ ಒತ್ತಾಯ ಮಾಡಿ ನಮ್ಮ ಹೋರಾಟ ಸರ್ಕಾರ ಕೇಳಬೇಕು. ಸುಮಾರು ನಾಲ್ಕು ತಿಂಗಳಿಂದ ಐದು ತಿಂಗಳ ತನಕ ಧಾರಾಕಾರ ಮಳೆ ಬಂತು. ನಾವ್ಯಾರು ಇಲ್ಲಿ ತನಕ ಅಂತ ಮಳೆ ನೋಡ್ಲೇ ಇಲ್ಲ ನಮ್ಮ ಬದುಕಿನೊಳಗ. ಪರಿಸ್ಥಿತಿ ಏನಾಯ್ತು? ನಾವೆಲ್ಲ ಬಡ ರೈತರು. ಈಗಾಗಲೇ ಒಂದು ಪೀಳಿಗೆ ಹತ್ತೊಂಬತ್ ನೂರ ಎಪ್ಪತ್ತೆರಡದಾಗ ಬರಗಾಲ ಬಿದ್ದು ಬಾಂಬೆ, ಪುನಾ, ಹೈದರಾಬಾದ್, ಬೆಂಗಳೂರು ಸೇರ್ಯದ. ಒಂದು ಪೀಳಿಗೆ ನಮಗೆ ಪೂರ ಹೋಗ್ಯದ. ಹತ್ತೊಂಬತ್ ನೂರ ಎಪ್ಪತ್ತೆರಡಾದ ಮೂಲಕ ಅದಕ್ಕಿಂತ ಇದು ಭಯಾನಕ ಹಸಿ ಬರಗಾಲ ರೈತ ಬಂಧುಗಳೇ ಇದು. ನಾನು ಯಾಕೆ ಈ ರೀತಿ ನಾವೆಲ್ಲರಿಗೂ ತಗೊಂಡು ಅರೆಬೆತ್ತಲೆ ಹೋರಾಟ ಮಾಡಕ್ಕೆ ಕಾರಣ ಏನು? ಸರ್ಕಾರಕ್ಕೆ ಕಣ್ಣಿಲ್ಲ, ಸರ್ಕಾರಕ್ಕೆ ಕಿವಿ ಇಲ್ಲ, ಸರ್ಕಾರಕ್ಕೆ ಹೃದಯ ಇಲ್ಲ. ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಅವ್ರ್ಯಾರು ಬಹುತೇಕ ಪಾಲು ರೈತರ ಮಕ್ಕಳಲ್ಲ ಅವರು. ಅವರೆಲ್ಲ ಬೆಂಗಳೂರು ಹುಟ್ಟಿ ಬೆಂಗಳೂರು ಕಾನ್ವೆಂಟ್ದೊಳಗೆ ಓದಿ ಎಂ ಎಲ್ ಎ ಆದವರು, ಮಂತ್ರಿ ಆದವರು. ಅವ್ರಿಗೆ ರೈತರ ನೋವು ಗೊತ್ತಾಗ್ತದ? ರೈತರ ನೋವು ಗೊತ್ತಾಗಲ್ಲ. ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರೇ, ಚೆಲುವರಾಯ ಸ್ವಾಮಿ ಅವರೇ, ಎಷ್ಟು ಮಳೆ ಬಿದ್ದು ನಮ್ಮ ತೊಗರಿ ಟೊಂಕಿನ ತನ ಮುಳುಗ್ ಹೋದು. ನಮ್ಮ ಸೋಯಾಬೀನ್ ನಾವು ಬದುಕಬೇಕಾಗಿತ್ತು, ನಮ್ಮ ಅನ್ನ ಇತ್ತು ತೊಗರಿ ನೀರೊಳಗೆ ಮುಳುಗಿ ಮತ್ ನಾಟಿಗೆ ಬಂದು ಹೋದು. ನೀವ್ ಯಾರು ಬಿ ಒಬ್ಬರನ್ನು ಬಂದು ಒಂದೇ ಹೊಲದ ಕಾಲಿಡ್ಲಿಲ್ಲ, ಒಂದೇ ಬೆಳೆ ಹೋಗಿ ನೋಡ್ಲಿಲ್ಲ. ಯಾಕಂದ್ರೆ ನಿಮ್ಗೆ ರೈತರ ಬಗ್ಗೆ ಕಿಂಚಿತ್ ಏನೋ ನಿಮಗ್ ಬ್ಯಾನಿ ಇಲ್ಲ. ನಾನ್ ನಿಮಗೆ ವಿನಂತಿಯನ್ನ ಮಾಡ್ತೇನೆ, ನಿಮಗೆಲ್ಲರಿಗೂ ಗೊತ್ತಿರ್ಲಿ, ಇವತ್ತೆಷ್ಟೋ ಜನ ನಾನೇನು ಕಾಂಗ್ರೆಸ್ಸಿನೊಳಗ ಎಲ್ಲ ಮಂತ್ರಿಗಳು ಖರಾಬರ ಅಂತ ಹೇಳ್ತಾ ಇಲ್ಲ ನಾನು. ಅಲ್ಲಿನೂ ಕೂಡ ಕೆಲವು ಮಂತ್ರಿಗಳರ, ಬಹುತೇಕ ಮಂತ್ರಿಗಳು ಗೊತ್ತಿರ್ಲಿ ನಿಮಗ. ಮುಖ್ಯಮಂತ್ರಿಗಳೇ, ಉತ್ತರ ಕರ್ನಾಟಕದೊಳಗ ಕಲ್ಯಾಣ ಕರ್ನಾಟಕದೊಳಗ ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆದೊಳಗ ರೈತರು ಬಡತನಕ್ಕಾಗಿ ಬರಗಾಲ, ಪ್ರತಿ ವರ್ಷ ಬರಗಾಲ. ಮಳಿ ಕಮ್ಮಾಗರೆ ಬೆಳೆ ಹೋಗ್ಬೇಕು, ಮಳಿ ಹೆಚ್ಚಾಗರೆ ಬೆಳೆ ಹೋಗ್ಬೇಕು. ಬೆಳೆದ್ರ ರೈತರಿಗೆ ಬೆಳೆ ಒಳ್ಳೆ ರೇಟ್ ಸಿಗಲ್ಲ. ಎಷ್ಟೋ ಜನ ನಮ್ಮ ರೈತರು ಟಮಾಟ ಬೆಳಿಬೇಕು, ಒಯ್ದು ಅಡ್ತಿದಾಗೆ ಬಿಟ್ಟು ಓಡ್ ಬರಬೇಕು. ಉಳ್ಳಾಗಡ್ಡಿ ಬೆಳಿಬೇಕು, ಅಡ್ತಿದಾಗೆ ಬಿಟ್ಟು ವಾಪಸ್ ಬರಬೇಕು. ಇಂಥವೆಲ್ಲ ಅವ್ರಿಗೆ ಮಾಹಿತಿ ಇಲ್ಲ. ನಾನು ಹೇಳ್ತೀನಿ ಮುಖ್ಯಮಂತ್ರಿಗಳೇ, ತಾವು ಕೇಳ್ರಿ ಮಾಧ್ಯಮದ ಮುಖಾಂತರ, ನಮ್ ಕಡೆ ಯಾವ ರೀತಿ ಬರಗಾಲ ಅದ ಅಂದ್ರ ಎಷ್ಟೋ ಜನ ಚಿಂಚೋಳಿದೊಳಗ ಬಡ ರೈತರು ತುತ್ತು ಅನ್ನಕ್ಕಾಗಿ, ಹೊಟ್ಟಿ ತುಂಬಿಸೊಂಬ ಸಲ್ಲಕ್ಕಾಗಿ ತಮ್ಮ ಹೊಟ್ಟಿಲ್ ಹುಟ್ಟಿದ ಮಕ್ಕಳಿಗೆ, ಕೂಸುಗಳಿಗೆ ಬೇರೆಯವ್ರಿಗೆ ಮಾರಾಟ ಮಾಡಿದ್ದು ನಿಮ್ ಕಿವಿಗೆ ಬಿದ್ದಿಲ್ಲ ಅಂತ ಕಾಣ್ತದೆ ನಮಗ್. ಇದು ನಮ್ಮ ಬಡತನ. ಇವತ್ತೆಷ್ಟೋ ಜನ ನಿಮ್ಗೆ ಗೊತ್ತಿರ್ಲಿ, ಇನ್ನೊಂದು ಭಯಾನಕ ಸತ್ಯ ಮುಖ್ಯಮಂತ್ರಿಗಳೇ ನಿಮಗೆ ಹೇಳ್ತೀನಿ, ಬಡತನಕ್ಕಾಗಿ ಎಷ್ಟೋ ಜನ ನಮ್ಮ ಹೆಣ್ಮಕ್ಳು ವೈಶ್ಯಾವಾಟಿಕೆಗೆ ಇಳಿತಕ್ಕಂಥದ್ದು ನಿಮಗ್ ಸಾಕ್ಷಿ ಸಮೇತ ತೋರಿಸ್ತೀನಿ. ಅಂದ್ರೆ ಬಿ ನೀವೆಲ್ಲರೂ ಅಲ್ಲಿ ಕಣ್ಣು ಮುಚ್ಚಿ ಬೆಚ್ಚಗೆ ಬೆಂಗಳೂರದಾಗ ನೀವೆಲ್ಲರೂ ಕುಂತೀರಿ. ಇವತ್ ನಿಮ್ಗೆ ಗೊತ್ತಿರ್ಲಿ, ಹತ್ತೊಂಬತ್ ನೂರ ಎಪ್ಪತ್ತೆರಡರೊಳಗ ಪ್ರತಿ ವರ್ಷ ನಮ್ಮ ಜನ ಮುಂಬೈ, ಪುನಾ, ಬೆಂಗಳೂರ್ ನಿಮ್ಮ ಜನ ನಮ್ ಜನ ಹೋಗ್ಬೇಕು, ಅಲ್ಲಿ ದುಡಿಬೇಕು. ನಿಮ್ಮ ಸಂಡಾಸ್ ರೂಮ್ ಯಾರು ತೊಳಿಬೇಕು? ನಮ್ಮ ಜನ ತೊಳಿಬೇಕು. ನಿಮ್ ಮನೆ ಯಾರು ಸ್ವಚ್ಛ ಮಾಡ್ಬೇಕು? ನಮ್ ಜನ ಸ್ವಚ್ಛ ಮಾಡ್ಬೇಕು. ನಿಮ್ ಬಿ ಟಿ ಎಸ್ ಬಸ್ಗಳು ಯಾರು ಓಡಿಸ್ಬೇಕು? ನಮ್ ಜನ ಡ್ರೈವಿಂಗ್ ಮಾಡ್ಬೇಕು. ಮುಖ್ಯಮಂತ್ರಿಗಳೇ, ನಮ್ಮ ಬದುಕು ಇಲ್ಲಿ ನೋಡ್ರಿ, ನಾವೆಲ್ಲರೂ ಹತ್ತು ಸಾವಿರ ಜನ ರೈತರು ಅರೆಬತ್ತಲೆ ಹೋರಾಟ ಯಾಕೆ ಮಾಡ್ಲತ್ತಿದೇವು ಅಂದ್ರ ನಮ್ಮ ರೈತರಿಗೆ ನಿಮಗ್ ತೋರಿಸ್ತೀನಿ. ಒಬ್ಬೊಬ್ರಿಗೆ ನೋಡಿದ್ರ ಮೈದಾಗ ಎರಡ್ ಲೀಟರ್ ರಕ್ತ ಇಲ್ಲ. ಟಿ ಬಿ ಪೇಷಂಟ್ ಅಪ್ಲೆ ಎಷ್ಟೋ ಮಂದಿ ರೈತರು, ಒಳ್ಳೆ ಆಹಾರ ಇಲ್ಲ ನಮಗ. ನಾಲ್ಕು ಪಾವ್ ಒಳ್ಳೆ ಮಾಲ್ ಬೆಳೀತಂದ್ರ ನಾವು ನಿಮ್ಮ ಹೊಟ್ಟಿಗೆ ಹಾಕ್ಬೇಕು, ಮಳ್ಳಂತಿದಾಗ ನಾವು ಬದುಕಬೇಕು. ಇವತ್ತೆಷ್ಟೋ ಜನ ನಮ್ಮ ರೈತರು ಬಾಂಬೆಗೆ ಹೋಗಿ ಅಧ್ಯಕ್ಷರೇ ನನ್ನ ಬಲ್ಲಿ ಬರ್ತಾರ, ಶರಣು ಸಲಗರ್ ನನ್ನ ಕಿಡ್ನಿ ಫೇಲ್ ಆಗ್ಯದ ಅಂತ ಹೇಳ್ತಾರ. ನಾ ಕೇಳ್ತೀನಿ, ಯಾಕೆ ಕಿಡ್ನಿ ಫೇಲ್ ಆಯ್ತು? ಬಡತನ ಇತ್ತು, ಬಾಂಬೆಗೆ ಹೋಗಿದ, ಸಂಡಸ್ಗೆ ಹೋಗ್ಬೇಕಂದ್ರ ನಲವತ್ತೈದು ನಿಮಿಷ ಪಾಳಿ ನಿಂದಿರ್ಬೇಕಾಗ್ತಿತ್ತು. ನಾನು ಹತ್ತು ವರ್ಷ ಇದೇ ರೀತಿ ಧಾರಾವಿದಾಗ ಮಾಡಿ ನಾನು ಹತ್ತು ವರ್ಷ ಇದೇ ರೀತಿ ಅಂಧೇರಿದೊಳಗೆ ಶ್ರಮದೊಳಗೆ ಬದುಕಿ ನಾನು, ಅದಕ್ಕಾಗಿ ನನ್ನ ಕಿಡ್ನಿ ಹೋಗ್ಯದ ಅಂತ ಹೇಳಿ ನನ್ನ ಬಳಿ ಹೇಳ್ತಾರ. ನಿಂಬಲ್ಲಿ ಯಾರೇ ಅಂತ ನಿಮ್ಮ ಮಂತ್ರಿಗಳ ಬಲ್ಲಿ ಅಂತ ಪೇಷಂಟ್ ಬರ್ತಾರಪ್ಪ ನಿಂಬಲ್ಲಿ? ನಿಮ್ಮ ಮಂತ್ರಿಗಳು ನಾವೇ ಫೋನ್ ಮಾಡಿದ್ರೆ ಫೋನ್ ತೆಗೆಯಲ್ಲ. ನಿಮ್ಮ ಬಡತನದವರು ಇಲ್ಲ, ರೈತರ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ, ರೈತರ ಬದುಕು ಏನಾಗ್ಯದ ನಿಮ್ಗೆ ಗೊತ್ತಿಲ್ಲ. ಎಂಟು ಸಾವಿರ ಕೊಡ್ತೀರಿ, ನಿಮ್ಗೆ ಗೊತ್ತಿರಲಿ ಮುಖ್ಯಮಂತ್ರಿಗಳೇ, ಒಂದ್ ಎಕರ್ ಸೋಯಾಬೀನ್ ಬಿತ್ತಿ ರಾಶಿ ಮಾಡ್ಲಕ್ ಪಂದ್ರ ಹಜಾರ್ ಖರ್ಚು ಬರ್ತದ. ಒಂದ್ ಎಕರ್ಕ ಒಂದ್ ಎಕರ್ಕ ಟ್ರ್ಯಾಕ್ಟರ್ ಹೊಡಿಸ್ಬೇಕು. ಇವತ್ತು ರೈತರು ಹೊಟ್ಟೆ ತುಂಬುವ ಸಲುವಾಗಿ ದನ ಕರುಗಳು ಕಟಗರಿಗೆ ಮಾಡ್ಲತ್ತಾರ. ಇದಕ್ಕೆ ನೀವು ಹೊಣೆಯಲ್ಲ ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಪರಿಹಾರ ಕೊಡ್ಬೇಕಲ್ಲ. ಎತ್ತುಗಳಿಲ್ಲ, ಆಕಳಿಲ್ಲ, ಮುಂದಿನ ಪೀಳಿಗೆ ಬದುಕಬೇಕು ಹಂಗ? ಹಾ ನಮ್ಮದು ಡೈರೆಕ್ಟ್ ಸಿಗ್ತದೆ ಅಂತ ಹೇಳ್ಬೇಕಾಗ್ತದ. ಇವತ್ತು ಒಕ್ಕಲ್ತನ ಮಾಡಕ ಯಾರ ಬಲಿ ಬಿ ಎತ್ತುಗಳಿಲ್ಲ, ಗಳೆ ಇಲ್ಲ. ಈಗ ಒಯ್ದು ಟ್ರ್ಯಾಕ್ಟರ್ ಹಚ್ಚಬೇಕು, ಗಳೆ ಹೊಡಿಸ್ಬೇಕಂದ್ರೆ ಸೋಳಾಸೆ ರೂಪಾಯಿ ಬೇಕು ಒಂದ್ ಎಕರೆಕ್. ರೂಟ್ರ್ ಹಚ್ಬೇಕಂದ್ರೆ ಆರ್ ಸಾವಿರ ರೂಪಾಯಿ ಬೇಕು, ಬಾರಸೆ ರೂಪಾಯಿ ಬೇಕು. ಎಲ್ಲ ತೆಗೆದ್ರ ಒಂದ್ ಎಕರೆ ಖರ್ಚು ಬಂದ್ರ ಹಜಾರ್. ಹೆಂಗ ಬರಬೇಕು ರೈತರು? ಒಬ್ರಿಗೂ ನಿಮಗ್ ಕಾಸಿಲ್ಲ. ಉತ್ತರ ಕರ್ನಾಟಕದ ರೈತರು, ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆ ರೈತರು ಏನ್ ಪರಿಸ್ಥಿತಿ ನಡೆದ ಅಂತ ಹೇಳಿ ಇವತ್ತು ನಾನು ಅರೆಬತ್ತಲೆ ಹೋರಾಟ ಮಾಡಿ ನನ್ನ ಮೈ ತುಂಬಾ ತರಿ ಬರಂಗ ನಾನು ಹೊಡ್ಸೋಣಿನಿ. ನನಗೇನು ನನಗೇನು ಪರವಾಗಿಲ್ಲ. ಇಂಥ ನೋವು ಪ್ರತಿಯೊಬ್ಬ ರೈತರಿಗೆ. ಇಲ್ಲಿ ಅನೇಕ ಜನ ಅನೇಕ ಜನ मला माहित आहे, सर्वेन बहुत लोकांना कन्नड तुम्हाला माहित होत नाही, कन्नड कळत नाही तुम्हाला, तरी पण मी मला माहित आहे तुम्ही किती अवघड मध्ये आहे, तुम्हाला किती संकट आहे मला माहित आहे. शेतकरी बांधवांनो, काय चिंता करू नका. मुख्यमंत्री तुमचा परिहार करू दे न करू दे, तुमचा मुलगा, तुमचा सेवक शरणू
ಹಾಗಾಗಿ
ಹಾಗಾಗಿ ಮುಖ್ಯಮಂತ್ರಿಗಳೇ ನೋಡ್ರಿ, ಮಹಾರಾಷ್ಟ್ರದೊಳಗ ಮುಖ್ಯಮಂತ್ರಿಗಳು ಬಂದರು, ಮರಾಠವಾಡ ಎಲ್ಲ ಕಡೆ ಓಡಾಡಿದ್ರು, ಹೊಲದೊಳಗೆ ನಡೆದ್ರು. ಎಷ್ಟು ಕೊಟ್ಟರು ರೈತರ ಪರಿಹಾರ? ದೇವೇಂದ್ರ ಫಡ್ನವೀಸ್ ಅವರು ಮೂವತ್ತೆರಡು ಸಾವಿರದ ಆರ್ನೂರ ಇಪ್ಪತ್ತೆಂಟು ಕೋಟಿ ಮಹಾರಾಷ್ಟ್ರ ಸರ್ಕಾರ ಕೊಡ್ತು. ನಿಮಗೇನ್ ಬ್ಯಾನಿ ಬಂದಲ್ಲ? ನೀವೇನ್ ಮಾಡ್ಲತ್ತೀರಿ? ಶರಿ ಕಳ್ಸ್ಲತ್ತೀರಿ ನಮ್ ಕಡೆ ಎಲ್ಲ. ಶರಿ ಕುಡಿದ ರೈತರು ಸಾಯ್ಬೇಕು. ನಾನು ಕೇಳ್ದ ನಮ್ಮ ಎಕ್ಸೈಸ್ ಅಧಿಕಾರಿಗಳಿಗೆ, ಶರಿ ಮಾರಬೇಡ್ರು ಮಾರಾಯ, ನಮ್ಮ ಅಮಾಯಕ ರೈತರು ಕುಡಿದು ಸಾಯ್ಲತ್ತಾರ ಅಂದ್ರೆ ಎಕ್ಸೈಸ್ದವ್ರು ಏನ್ ಹೇಳಿದ್ರು ಗೊತ್ತಾ? ಸರ್, ನಮ್ಮ ಕುಂಡಿ ಮೇಲೆ ಒದಿಲತ್ತಾರ, ಟಾರ್ಗೆಟ್ ಕೊಡ್ಲತ್ತಾರ, ಈಸ್ ಮಾರೇಬೇಕು ಸರಿ ಅಂತ ಹೇಳಿ. ಮುಖ್ಯಮಂತ್ರಿಗಳೇ, ನಮ್ಮಲ್ಲಿಂದ ಹಾಲು ತಗೊಂಡು ನಾವು ನಿಮ್ಗೆ ಹಾಲು ಕೊಡ್ಲತ್ತೀವಿ, ನೀವು ನಮಗೆ ಶರೀರ ರೂಪದೊಳಗೆ ವಿಷ ಕೊಡ್ಲತ್ತೀರಿ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕ, ನಾಚಿಕೆ ಆಗ್ಬೇಕು. ಹಾಗಾಗಿ ಸಮಸ್ತ ರೈತ ಬಾಂಧವರಿಗೆ ದಯಮಾಡಿ ಈ ಸರ್ಕಾರದಿಂದ ಅದು ಎಷ್ಟೇ ಕಷ್ಟ ಆಗಲಿ, ನಮಗೆ ಎಷ್ಟೇ ಹಾನಿಯಾಗಲಿ, ಇವತ್ತು ಮುಖ್ಯಮಂತ್ರಿಗಳೇ ನೀವು ಒಂದು ವೇಳೆ ನಮ್ಮ ಪ್ರತಿಭಟನೆ ನೋಡಿ, ನಮ್ಮ ಪ್ರತಿಭಟನೆ ನೋಡಿ ನಮ್ಮ ರೈತರಿಗೆ ಒಂದು ವೇಳೆ ನ್ಯಾಯ ಕೊಟ್ಟಿಲ್ಲ ಅಂದ್ರ ನಿಮ್ಗೆ ಗೊತ್ತಿರ್ಲಿ, ಈಗಾಗಲೇ ನಿಮ್ಮ ಸರ್ಕಾರದ ಅನೇಕ ಹಿರಿಯರು ನಿಮಗ್ ತಿರುಗಿ ಬಿದ್ದಾರ. ಬಸವರಾಜ ರಾಯರೆಡ್ಡಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಜನ ಕೇಳ್ತಾರ ಅವರಿಗೆ, ನಮ್ಮ ಊರಿಗೆ ರೋಡ್ ಇಲ್ಲ, ನಿಮಗ್ ರೋಡ್ ಬೇಕು ಏನ್ ಗ್ಯಾರಂಟಿ ಬೇಕು? ಒಂದ್ ಹೇಳ್ರಿ, ಹೇಳತ್ತಾರ ಅವರು, ಈ ದೇಶದೊಳಗ ಅತ್ಯಂತ ಭ್ರಷ್ಟ ಸರ್ಕಾರ ಯಾವ್ದದ ಅಂದ್ರ ಅದು ಕಾಂಗ್ರೆಸ್ ಅಂತ ಹೇಳಿ ಬಸವರಾಜ ರಾಯರೆಡ್ಡಿ ಹೇಳ್ತಾರೆ. ಬಿ ಆರ್ ಪಾಟೀಲ್ ಅವ್ರು ನಿಮಗ್ ತಿರುಗಿ ಬಿದ್ದಾರ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವ್ರು ಹೇಳ್ಯಾರ, ಮುಖ್ಯಮಂತ್ರಿ ಖಾಲಿ ಅರ ಏನು ಇಲ್ಲ ಅಂತ ಹೇಳಿ. ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ ನಮ್ಮ ಜನರದು, ನಮ್ಮ ರೈತರ ಮಕ್ಕಳು ಹಾಸ್ಟೆಲ್ ಒಳಗೆ ಅಡ್ಮಿಷನ್ ಮಾಡ್ಬೇಕಂದ್ರ ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ, ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ ಎಲ್ಲಿಗೆ ಬಂದದ. ನಾ ಮೊನ್ನೊಂದು ಹಾಸ್ಟೆಲ್ ಅಡ್ಮಿಷನ್ ಮಾಡ್ಲಕ್ ಹೋಗಿದ್ದೆ ನಾನು, ಕೆ ಆರ್ ಸರ್ಕಲ್ ಒಳಗ ಹಾಸ್ಟೆಲ್ ಅಡ್ಮಿಷನ್ ಮಾಡ್ಲಕ್ ನಾನೇ ಹೋಗಿದ್ದ. ಆ ಹಾಸ್ಟೆಲ್ ಸೂಪರಿಂಟೆಂಡೆಂಟ್ ಏನಂತಾನೆ ಬಂಧುಗಳೇ, ಶರಣು ಸಲಗರ್ ನಿನಕಿನ ಮೊದಲೇ ವೇಟಿಂಗ್ ಲಿಸ್ಟ್ ದಾಗ ಹಾಸ್ಟೆಲ್ ಅಡ್ಮಿಷನ್ ಸಲ್ಯಕ ಅವ್ರ ಲೆಟರ್ ತೋರಿಸ್ತಾನ, ಮಧು ಬಂಗಾರಪ್ಪ ಒಂದ್ ಹಾಸ್ಟೆಲ್ ಸೀಟ್ ಸಲ್ಯಕ, ಈಶ್ವರ್ ಖಂಡ್ರೆ, ಅಲ್ಲಮ ಪ್ರಭು ಪಾಟೀಲ್, ಬೆಂಗಳೂರು ವಿಧಾನಸೌಧ ಡಿ ಸಿ ಪಿ, ಇವರೆಲ್ಲ ಒಂದೊಂದು ಪರಗಳು ಹಾಸ್ಟೆಲ್ ಕೂಡ ಶಕ್ತಿ ಉಳಿದಿಲ್ಲ ಈ ಎಲ್ಲಾ ಸಚಿವರಿಗೆ. ನಿಮಗೆ ಗೊತ್ತಿರಲಿ, ದಯಮಾಡಿ ಇವತ್ತು ಅಥವಾ ನಾಳೆಗೆ, ಇವತ್ತಥವಾ ನಾಳೆಗೆ ನಾನೆಲ್ಲರಿಗೆ ಬಸವ ಕಲ್ಯಾಣದ ನೆಲದಿಂದ ಭಾರತೀಯ ಜನತಾ ಪಾರ್ಟಿಯಿಂದ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತೇನೆ. ನೀವು ಆದಷ್ಟು ಶೀಘ್ರದಲ್ಲಿ ತಾವು ಮಹಾರಾಷ್ಟ್ರ ಮಾದರಿಯೊಳಗ ನಮಗೆ ಪರಿಹಾರ ಕೊಡ್ಲೇಬೇಕು, ನಮ್ಮ ರೈತರ ಸಾಲ ಮನ್ನಾ ಮಾಡಬೇಕು, ನಮ್ಮ ರೈತರ ಸಾಲ. ಎರಡೇ ನಿಮಿಷಪ್ಪ. ನಾನು ಮುಖ್ಯಮಂತ್ರಿಗಳೇ, ನೀವೆಲ್ಲ ಕಡೆ ಹೇಳ್ತೀರಿ ನಾನು ರೈತನ ಮಗ, ನಾನು ಬಡತನದೊಳಗೆ ಬಂದೇನೆ, ನನಗಂತ ಬಡತನದ. ಹೌದು, ನೀವು ಬಡವರ ಮಗ ಇದ್ದರೆ ನಾನು ಒಪ್ತೇನೆ. ಅನೇಕ ನಿಮ್ಮ ಸಚಿವರು ಅವ್ರಿಗೆ ಗೊತ್ತಿಲ್ಲ, ಹೊಲ ಗೊತ್ತಿಲ್ಲ, ನೆಲ ಗೊತ್ತಿಲ್ಲ, ಬಡವರ ಕಷ್ಟ ಗೊತ್ತಿಲ್ಲ, ರೈತರ ಕಷ್ಟ ಗೊತ್ತಿಲ್ಲ. ಸಾಮಾನ್ಯ ರೈತರು ಅವ್ರ ಬಳಿ ಹೋಗಪ್ಲೇನೆ ಇಲ್ಲ. ಎಂ ಎಲ್ ಎಗಳಿಗೆ ಅವ್ರ ಫೋನ್ ಎತ್ತಲ್ಲ. ಬೆಂಗಳೂರಿನೊಳಗೆ ಕಾನ್ವೆಂಟ್ದೊಳಗೆ ಓದಿ ಶಾಸಕರಾದವರು ಈ ರೈತರಿಗೆ ಬಾಯ್ದೊಳಗ ನೀರ್ ಹಾಕಬಹುದು ಅವರು? ಅದು ಸಾಧ್ಯ ಇಲ್ಲ. ಹಾಗಾಗಿ ಸಮಸ್ತ ಎಲ್ಲ ಬಸವ ಕಲ್ಯಾಣದ ಬೀದರ್ ಜಿಲ್ಲೆಯ ಕಲ್ಯಾಣ ಕರ್ನಾಟಕದ ರೈತರ ಪರವಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಮುಖ್ಯಮಂತ್ರಿಗಳೇ, ತಾವು ದಯವಿಟ್ಟು ನಮ್ಮ ರೈತರ ಸಲ ಸಾಲ ಮನ್ನಾ ಮಾಡಲೇಬೇಕು. ಮಹಾರಾಷ್ಟ್ರದ ಮಾದರಿಯಲ್ಲಿ ತಾವು ಪರಿಹಾರ ಕೊಡ್ಲೇಬೇಕಂತ ಹೇಳಿ ನಾನು ವಿನಂತಿಯನ್ನ ಮಾಡ್ತೇನೆ.
ಅಂದ್ರೆ ಇನ್ನೊಂದು ವಿಷಯ, ಇವತ್ ನೋಡ್ರಿ, ನಮ್ಮ ರೈತರು ನಿರಂತರ ಇನ್ಶೂರೆನ್ಸ್ ಕಟ್ಕೋತ ಬಂದಾರ. ಒಬ್ರಿಗರ ಇನ್ಶೂರೆನ್ಸ್ ಸಿಕ್ಕದಪ್ಪ ನಿಮ್ಗ? ಯಾರಿಗೂ ಇನ್ಶೂರೆನ್ಸ್ ಕೊಟ್ಟಿಲ್ಲ ನೀವು. ಇನ್ಶೂರೆನ್ಸ್ ಬೇಕಂದ್ರೆ ಏನ್ ಮಾಡ್ತೀರಿ? ಏಳು ವರ್ಷದು ಸಿ ಸಿ ಎಕ್ಸ್ಪೆರಿಮೆಂಟ್ ಮಾಡ್ಬೇಕಂತ ಹೇಳ್ತೀರಿ. ಏಳು ವರ್ಷದ ಸಿ ಸಿ ಎಕ್ಸ್ಪೆರಿಮೆಂಟ್ ಮಾಡಿ ಈ ರೈತರಿಗೆ ನ್ಯಾಯ ಕೊಡ್ತೀರೇನಪ್ಪ ನೀವು? ಕಾನೂನು ಯಾರು ಮಾಡಿದ್ರು? ನೀವು ಈ ನಿಯಮಗಳು ಯಾರು ಮಾಡಿದ್ರು? ಸರ್ಕಾರದ ನಿಯಮಗಳು ರೈತರ ಬೈದಾಗ ಒಂದು ಅನ್ನ ಹಾಕ್ತಕ್ಕಂತ ನಿಯಮಗಳು ಇರ್ಬೇಕು, ರೈತರಿಗೆ ವಿಷ ಹಾಕ್ತಕ್ಕಂತ ನಿಯಮಗಳು ನಿಮ್ಮವ. ಹಾಗಾಗಿ ಈ ಹೋರಾಟದ ಮುಖವಾಗಿ, ಅರೆಬೆತ್ತಲೆ ಹೋರಾಟದ ಮುಖೇನ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ. ನಾನು ಚಾಟಿ ತಿನ್ನೋದ್ರ ಮುಖಾಂತರ ನಿಮ್ಮ ಕಣ್ಣು ತೆರೆಸ್ತೇನೆ ನೋಡ್ರಿ. ಈಗಾದರೂ ಸಮಸ್ತ ರೈತರಿಗೆ ಪ್ರಾಮಾಣಿಕವಾಗಿ ನಿಮ್ಮ ಜನ ಓಟ್ ಕೊಟ್ಟು ಅಲ್ಲಿ ಕೂಡ್ಸ್ಯಾರ. ಒಂದು ವೇಳೆ ನೀವೇನಾದರೂ ಮತ್ತು ಹಂಗೆ ಕೂತ್ರಿ, ನಮ್ಮ ರೈತರಿಗೆ ನೋಡ್ಲಿಲ್ಲ, ಆ ದೇವರು ಎರಡ್ ಸಾವಿರ ಇಪ್ಪತ್ತೆಂಟಕ್ಕ ನಿಮ್ಮ ನೂರಕ್ಕೆ ನೂರು ಶಿಕ್ಷೆ ಕೊಡ್ಲಿಕ್ಕೆ ಬೇಕು, ಶಿಕ್ಷೆ ಕೊಡ್ಲಿಕ್ಕೆ ಬೇಕು. ಹಾಗಾಗಿ ಸಮಸ್ತ ಎಲ್ಲ ರೈತ ಬಾಂಧವರಿಗೆ ತಾವು ನಮ್ಮ ಹೋರಾಟಕ್ಕೆ ಬೆಳಗ್ಗೆನೆ ಬಂದು ಅರಬೆತ್ತಲೆ ಮೆರವಣಿಗೆಗೆ ತಾವೆಲ್ಲರೂ ನಿಮ್ಗಷ್ಟು ಕಷ್ಟ ಇದ್ರು ನಕ್ಕೋತ ಖುಷಿಯ ಹುಮ್ಮಸ್ಸಿನಿಂದ ತಾವೆಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿರಿ. ಹಾಗಾಗಿ ಸಮಸ್ತ ರೈತರಿಗೆ ಮತ್ತೊಂದು ಕೊನೆ ಮಾತು ಹೇಳ್ತೇನೆ, ಸರ್ಕಾರ ಕೊಡ್ತದೋ ಬಿಡ್ತದೋ, ಚಾಟಿ ಏಡ್ ತಿಂದು ಲೈವ್ ಇಟ್ಟು ನಮ್ಮ ತಕ್ಲೀಫ ನಂದಿದು ಗಾಯ ಅಡ್ಡೆದಿಂದ ಮಾಯಬಹುದು, ನನ್ನ ಗಾಯ ಎರಡು ದಿನದಾಗ ಮಾಯ್ತದ. ಆದ್ರೆ ನಮ್ಮ ರೈತರಿಗೆ ಏನ್ ಗಾಯ ಬಿದ್ದವಲ್ಲ, ಮಾಯ್ಲಕ್ ಸಾಧ್ಯನೇ ಇಲ್ಲ, ಮಾಯ್ಲಕ್ ಸಾಧ್ಯನೇ ಇಲ್ಲ. ಅಂತ ಗಾಯಗಳು ನಮ್ಮ ರೈತರಿಗವ. ಅದಕ್ಕಾಗಿ ಮುಖ್ಯಮಂತ್ರಿಗಳೇ, ಈಗಲೂ ಕಾಲ ಕೆಟ್ಟಿಲ್ಲ, ಒಂದು ಸಲ ಬರ್ರಿ, ಎಂಟು ದಿವಸ ಟೈಮ್ ಕೊಡ್ರಿ. ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲಾ ಸಲ್ಯಕ್ ಇಲ್ಲೇ ಠಿಕಾಣಿ ಹೊಡ್ರಿ, ನೋಡ್ರಿ ಪರಿಸ್ಥಿತಿ ಏನಾಗ್ಯದ. ಯಾವ ರೀತಿ ಮಹಾರಾಷ್ಟ್ರ ಮೂವತ್ತೆರಡು ಸಾವಿರ ಕೋಟಿ ಕೊಟ್ಟದಲ್ಲಪ್ಪ, ಅದೇ ರೀತಿ ಕೊಡ್ರಿ ಅಂತ ಹೇಳಿ ಕೈ ಜೋಡಿಸಿ ವಿನಂತಿ ಮಾಡೋ ಸಲ್ಯಕ್ಕ ಈ ಹೋರಾಟ ನಾನು ಕರ್ದೇನೆ. ಹಾಗಾಗಿ ಮತ್ತೊಮ್ಮೆ ನನಗೆ ವಿಶ್ವಾಸ ಇದೆ, ನೂರಕ್ಕೂ ನೂರು ನಮ್ಮ ಹೋರಾಟ ಮುಖ್ಯಮಂತ್ರಿಗಳ ಕಿವಿ ಮುಟ್ತದ, ಉಪಮುಖ್ಯಮಂತ್ರಿಗಳ ಕಿವಿ ಮುಟ್ತದ, ನಮ್ಮ ಹೋರಾಟ ಯಶಸ್ವಿ ಆಗ್ತದ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಬೇಡ ಬೇಡ ಎಲ್ಲ ತಿಳಿದ್ರಿಲ್ಲ, ಅದಕ್ಕ ದಯಮಾಡಿ ನಿಮ್ಮೆಲ್ಲರಿಗೂ ಕೈ ಮುಗಿತೀನಿ ನಾನು. ಇಲ್ಲ, ಲಾಸ್ಟ್ ಮಾಧವ ಸೂರ್ಯ ಎರಡು ಮಾತಾಡ್ತಾರೆ, ಇಲ್ಲ ಎರಡೇ ಎರಡು ನಿಮಿಷ ಮುಗಿ. ಧನ್ಯವಾದ. ಎಲ್ಲರೂ ದಯಮಾಡಿ ಬೆಳಗ್ಗೆ ಯಾರು ಊಟ ಮಾಡ್ಲಾರ್ದೆ ಬಂದಿರಿ, ದಯಮಾಡಿ ಅಕ್ಕಮಾದೇವಿ ಗ್ರೌಂಡಿಗೆ ನಾವು ತಹಸೀಲ್ದಾರಿಗೆ ಮನವಿ ಸಲ್ಲಿಸ್ತೀವಿ. ಮನವಿ ಸಲ್ಲಿಸೋದಕ್ಕಿಂತ ಎರಡೇ ನಿಮಿಷ ಮಾಧವ ಹಸೂರಿ ಅವರು ಮಾತಾಡ್ತಾರ, ನಾ ಮನವಿ ಕೊಡ್ತೀನಿ. ಮರಾಠಿ ಮರಾಠಿ.